ಲೇ ಅಮ್ಮ, ಎಲ್ಲೇ ನಮ್ಮ ಲಪ್ಪನು?
ಅಯ್ಯೋ, ಪಟೇಲಪ್ಪನ ಜೊತೆಗೆ ಎತ್ತ ಹೊರಟ್ಬಿಟ್ಟವನೆ. ಹ್ಞೂ, ಒಳಗೆ ಹೋಗ್ತಾ ಇದ್ನು ನಾನು ಈ ಕಡೆಗೆ ಬಂದಾಗ ನಿಮ್ಮನ್ ಕಡೆ. ಆ ಹಿಂದೆನೆ ಪಟೇಲಪ್ಪನ ಬರ್ತಾ ಇದ್ನು, ಎಲ್ಲ ಮಾತಾಡ್ಕೊಂಡು ನಿಂತವನೆ ಅನ್ಕೊಂಡಿದ್ನೆ. ಅಯ್ಯಪ್ಪನ ಜೊತೆಗೆ ಹೊರಟ್ಬಿಟ್ಟವನ್ಲೇ. ಪಂಡಿತರ ಅಂಗಡಿ ಹತ್ರಕ್ಕೂ ಹೋಗಿದ್ನಿ, ಇಲ್ಲ.
ಅಯ್ಯೋ ಲಮ್ಮ, ಇವಾಗ ಏನೇ ಮಾಡೋದು? ನಗು ನಾನು ಓದ್ತಾರೆ, ಕೈ ಕಾಲು ಮುದ್ದಾಡ್ತೀನಿ ಅಂತ ಹೇಳ್ತಾವ್ರೆ. ಕೈ ಕಾಲು ಮುದ್ದಾಡ್ತೀನಿ, ಅಲ್ಲೆಲ್ಲ ಕೆಟ್ಟ ಮಾಡೋರು ಯಾರೇ? ನನ್ ಕೆರೆನೋ ಬಾಯಿನ ನೋಡ್ಕೊಂಡ್ ಬರ್ತೀನಿ ಇರು.
ಅಯ್ಯೋ ಕರ್ಮ, ಕೆರಣ ಬಾಯಿ ನಾನು ನೋಡ್ಕೊಂಡು ತಿರ್ಗಾ ಬರ್ತೀಯಾ?
ಊನ ಕಿಚ್ಚನ್ ಮಾಮ, ಕೆರೆನೋ ಬಾಯಿನ ನೋಡ್ಕೊಂಡ್ ಬರ್ತೀನಿ.
ಹ್ಞೂ, ನೋಡ್ಕೊಂಬ. ಹ್ಞೂ, ನೋಡ್ಕೊಂಡು ರಸತ್ ನಿಂತ್ಕೊಂಡೆ ಬಾ. ಮಾತಾಡಿದ್ರೆ ಮಾತಾಡ್ಸ್ಕೊಂಡು ಕಷ್ಟ ಸುಖ ಮಾತಾಡ್ಬಿಟ್ಟು ಬಾ. ಹ್ಞೂ, ವಾಪಸ್ ಬಂದ್ಬಿಡ್ಬೇಕು ನೋಡ್ಕೊಂಡು.
ಊನ ಕಿಚ್ಚನ್ ಮಾಮ, ನೋಡ್ಕೊಂಡ್ ಬಂದ್ಬಿಡ್ತೀನಿ ನಾನು. ಲಮ್ಮ, ಓದ್ತೀನಿ, ಕೆರೆನೋ ಬಾಯಿನ ನೋಡ್ಕೊಂಡ್ ಬರ್ತೀನಿ.
ಬಾಯ್ ಮುಚ್ಕೊಂಡು ನಿಂತ್ಕೊಳ್ಳೆ.
I am in a Goa boy, I am in a Goa boy.
ಅಗಳ ಅಗಳ ಭದ್ರಪ್ಪ, ಆಗಾಗ ಬರ್ತಾವ್ ನೋಡು. ಆಗಾಗ ಕೃಷ್ಣನ ಬರ್ತಾವನೆ. ಅಯ್ಯೋ, ಅವನು ಬಾಜ್ಗುಳ ಗೋವಾವನು.
ಹ್ಞೂ, ಗೋವಾ ನಿಕ್ಕಡ ಯಪ್ಪುನ ಯಪ್ಪುನ ಮೇಡಮ್ ಅವರೆಲ್ಲ ಅವ್ರ ಗಣ್ಣ.
ಇವನೇ ಇವನೇ.
ರಿತು, ನೀನೇನು ಇಲ್ಲಿ? ಅಯ್ಯಯ್ಯೋ ನನ್ನ ಮಗನೇ.
ಕೃಷ್ಣಣ್ಣ, ಹಿಡ್ಕ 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 ಬಾಬಾ.
ಇನ್ನೂ ಎಷ್ಟು ಜನ ಹೆಣ್ಮಕ್ಳು ಬಾಳ ಹಾಳು ಮಾಡ್ಬೇಕಂತಿದ್ಯಾ? ಹಾಂ, ಏನಕ್ಕೆ ಇಲ್ಲಿ ಬಂದಿರೋದು ನೀನು? ಹಾಂ, ನಾನು ಹೆಂಡತಿ ಅವಳು, ಅದಕ್ಕೆ ನಾನು ಬಂದಿರೋದು.
ನಾನ್ಯಾರಪ್ಪ? ನಾನ್ಯಾರು ಹೇಳು?
ರೀಟಾ, ನೀನಾಕೆ ಇಲ್ಲಿಗೆ ಬಂದ್ಬಿಟ್ಟಿದ್ಯಾ? ನೀನು ಗೋವಾ ಒಳಗೆ ಫೈವ್ ಸ್ಟಾರ್ ಹೋಟ್ಲಾಗಿದ್ದಲ್ಲ, ಇದಾಗ ಇಲ್ಲಿ ಬಂದ್ಬಿಟ್ಟಿದ್ಯಾ?
ಯಾವ್ದು ಅಭಿಕಾರಿ ನನ್ನ ಮಗನೇ, ಯಾವ್ದು ಫೈವ್ ಸ್ಟಾರ್ ಹೋಟ್ಲು? 4 ತಿಂಗಳು ಮಾಡ್ಬಿಟ್ಟು ಇಲ್ಲಿಗೆ ಓಡ್ ಬಂದಿದ್ಯಾ? ಹಾ, ಮಗು ಆಗದ ಇಲ್ಲ ಏನಾಗೋಳ ಅಂತ ಕಣ್ಣಾಗ ಕೂಡ ನೋಡಿದ್ರೆ ಇಲ್ಲಿ ಕೂಡ ಬಂದಿದ್ಯಾ?
ಲೇಲಮ್ಮ, ಇವಳು ಏನ್ ಹೇಳ್ತಾವ್ರೆ?
ಇವನೇ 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 ಮೋಸ ಮಾಡಿರೋದು ನಂಕ. ನಿಂಗೂ ಮೋಸ ಮಾಡೋನಾ? ನಂಕ ಮೋಸ ಮಾಡ್ಬಿಟ್ಟು ಓಡ್ ಬಂದ ನೋಡಿ ನಿನ್ನ ಹತ್ರಕ್ಕ.
ಅಯ್ಯೋ, ನಿನ್ ಮಾತು ಮುಚ್ಚಾಗ ನಿನ್ನ ಬೈಕ ಮೊನ್ನಾಕ. ಇವ್ ನನ್ ಗಂಡ ಅಲ್ಲ.
ಅಯ್ಯೋ, ಇವನು ಮೇಡಮ್ಮನ್ ಗಣ್ಣು. ಹ್ಞೂ, ಮೇನ್ಗಮ್ಮನವನಲ್ಲ, ಮೇಡಮ್ನ ಅವಳಿಗ ಇವನು.
ಅಯ್ಯೋ, ಎಂತ ತತ್ತ ಮಾರೈತೆ ಇವಳು, ಯಾರ ಇವಳ? ನನ್ ಗಂಡನ ಬಂದು ಬೈಬಿಟ್ಟವಳೆ, ನಂಗೆ ದಿದಿಲ ಬಿಟ್ಟು.
ಓ, ಇವನಾ? ಇವನು ಮೇಡಮ್ಮನ್ ಗಣ್ಣು.
ಇವನಲ್ಲಮ್ಮ ಮೇರಮ್ಮನ್ ಗಣ್ಣು. ಹ್ಞೂ, ಗೋವನ ಗಂಟೆ ಅದು ನಿತ್ತಡು ತತನಿರೋದು. ಅದಕ್ಕೆ ಎಲ್ಲಾರು ಗೋವ ನಿಕ್ಕಡು ಗೋವ ನಿಕ್ಕಡು ಅಂತಾರೆ.
ಕರುಮಾನಪ್ಪ, ಆಯಮ್ಮನು ಮದುವೆಯಾಗಿ ಈ ಅಮ್ಮನು ಮದುವೆನ ಏನು ಮಾಡ್ಬೇಕು ಇವಾಗ ಇವನ್ನ? ಹಾ, ನಮ್ಮೂರ ಹಳ್ಳಿ ಕಟ್ಟತ್ರ ಕಟ್ಟಾಕೆ ಹೋಗೋರು ಬರೋರೆಲ್ಲ ಚಾಟಿ ತಗೊಂಡು ಬೀಸ್ತಾ ಇರ್ಬೇಕಂತ ನನ್ನ ಮಕ್ಕಳ್ಕ. ಹಾ, ಮಾನ ಮರ್ಯಾದೆ ಇಲ್ಲ. ಇಂಥವ್ರಿಗೆ ಜಾಗ ಕೊಟ್ಟಿದ್ರು ನೋಡ, ನಮ್ಗಿಲ್ಲ ಮಾನ ಮರ್ಯಾದೆ. ಏಯ್, ಏನ್ ಮಾಡ್ಬೇಕು ಹೇಳ ನಿನ್ನ? ಏನ್ ಮಾಡ್ಬೇಕು ಹೇಳು?
ಇವಾಗ ನಾನು ಏನು ಮಾಡ್ತೀನಿ ಅಂತ ಇವಾಗ ನಾನು ಇಲ್ಲಿ ಕೂತ್ಕೊಂಡ್ಬಂದಿದ್ದೆ ನೀನು? ನೀನು ಅಲ್ಲೇ ಇರು, ನಾನು ಬರ್ತೀನಿ ಅಂತ ಹೇಳ್ತೆ ತಾನೆ?
3.5 ವರ್ಷ ಆಯ್ತು ನೀನು ನನ್ನನ್ನು ಬಿಟ್ಬಿಟ್ಟು ಬಂದು. ನಾನು ಇಲ್ಲಿಗೆ ಬರೋಕೆ ಎಷ್ಟು ಕಷ್ಟ ಬಿದ್ದಿದ್ದೀನಿ ಅಂತ ನನಗೆ ತಿಳಿದು. ಬಸ್ ಚಾರ್ಜ್ ದುಡ್ಡು ಇಲ್ದಿರಾ, ಒಟ್ಟು ಊಟ ಇಲ್ದಿರಾ, ಹಾ, ಗೋವಾ ಅಲ್ದಿದ್ದೀನಿ ನಾನು, ಭಿಕ್ಷೆ ಬೇಡಿದ್ದೀನಿ. ನನ್ನ ಪಾಡಕ್ಕೆ ನಾನಿದ್ದೆ. ನನ್ನನ್ನು ದಾರಿ ತಪ್ಪಿಸ್ಬಿಟ್ಟು ಕರ್ಕೊಂಡೋಗಿ ಅಲ್ಲೇ ಬಿಟ್ಬಿಟ್ಟು ಬಂದಿದ್ಯಾ?
ಭದ್ರಪ್ಪ, ಇವನ್ನಂತೂ ಬಿಡ್ಕೊಡ್ದು. ನಡಿ ಪೊಲೀಸ್ ಸ್ಟೇಷನ್ ಕೇಳ್ಕೊಂಡು ನಡಿ ಪೊಲೀಸ್ ಸ್ಟೇಷನ್ಕ. ಅಯ್ಯಮ್ಮ ಅಯ್ಯಮ್ಮ, ಪೊಲೀಸ್ ಸ್ಟೇಷನ್ ಕರ್ಕೊಂಡೋಗಿ ಕೊಡೋಗ್ಲಿ. ಇನ್ನ ಎಷ್ಟು ಜನ ಹೆಣ್ಮಕ್ಳು ಭಾಳ ಹಾಳು ಮಾಡ್ತಾನ ಇವನ. ಲೇ, ಯಾವನ ಗೋವಾಗನ? ಲೇ ಗೋವಾನಿಗರ?
ಅಯ್ಯೋ ಇಲ್ಲಪ್ಪ.
ಇಲ್ಲನೋ ಬೆಲ್ಲ ಅಲ್ಲ, ಅಮ್ಮನ ಹೇಳ್ತಾ ಇಲ್ಲ. ಹಾ.
ಅದು ಏನೋ ಹಂಗೆ ಮಿಸ್ಟೇಕ್ ಆಗೋಗ್ಬಿಡ್ತು.
ಏನ ಮಿಸ್ಟೇಕು? ಏನ್ ಮಿಸ್ಟೇಕು?
ನೋಡಪ್ಪ, ನಂಗೆ ಪೊಲೀಸ್ ಸ್ಟೇಷನ್ ಗಿಲೀಸ್ ಸ್ಟೇಷನ್ ಅಂದರೆ ನಮ್ಗೆ ಆಗ ಬರಲ್ಲ. ಹ್ಞೂ, ಹಂಗಾದ್ರೆ ನಮ್ಮ ಅತ್ತೆಗೆ ಒಂದು 10 ಲಕ್ಷ ಪರಿಹಾರ ಕೊಟ್ಬಿಡು. ಹ್ಞೂ, ನಮ್ಮ ಪಾಡಕ್ಕೆ ನಾವು ಹೊರಟೋತೀರಿ. ನಿಮ್ಮ ಸುದ್ದಿ ನಮಗೆ ಬೇಡ, ನಮ್ಮ ಸುದ್ದಿ ನಿಮ್ಗೆ ಬೇಡ, ಆಯಿತಾ? 10 ಲಕ್ಷ ರೂಪಾಯಿ ಕೊಡು, ನಾವು ಓದ್ತೀರಿ. 10 ಲಕ್ಷ ರೂಪಾಯ? ನಾನು ಎಲ್ಲಿಂದ ತರಲಿ 10 ಲಕ್ಷ ರೂಪಾಯಿ?
ಅವಾಗ ನನ್ನನ್ನು ಕರ್ಕೊಂಡೋದಾಗ ಎಷ್ಟು ಮೋಸ ಮಾಡಿ ಕರ್ಕೊಂಡೋದೆ. ಏನೋ ಫೈವ್ ಸ್ಟಾರ್ ಹೋಟ್ಲದೆ ಒಂದು 9 ಸ್ಟಾರ್ ಹೋಟ್ಲ್ ಮಾಡಬೇಕು ಅಂತ ಕರ್ಕೊಂಡೋದೆ. ಎಲ್ಲೇ ಫೈವ್ ಸ್ಟಾರ್ ಹೋಟ್ಲು? ಹಾಂ, ಆ ಬೀಚ್ ಹತ್ರ ಕಡಲೆಕಾಯಿ, ಹಾಂ, ಪಾನಿಪುರಿ ಮಾರ್ಕೊಂಡಿದ್ದು ನನ್ನ ಭಾಳ ಹಾಳು ಮಾಡಿ ಇಲ್ಲಿ ಬಂದು ಸೇರ್ಕೊಂಡಿದ್ಯಾ. ನಿನ್ನಂತೂ ಸುಮ್ಮನೆ ಬಿಡಲ್ಲ ನಾನು.
ಅಯ್ಯೋ, ಒಳ್ಳೆ ಕತೆ ಆಗೋಯ್ತಲ್ಲಪ್ಪ ಸಿಕ್ಕಾಕೊಂಬನೆ. ನೋಡಪ್ಪ, ನೀನು ಯಾರೋ ನಿನ್ನ ಕಾಣೆ ನಾನು. ಏನೋ ನಂದು ತಪ್ಪಾಗೋಯ್ತು. ಇವಳು ಇಲ್ಲೇ ಇರಲಿ ಬಿಡಪ್ಪ, ಅವಳು ನಮ್ಮವಳ ಜೊತೆಗ ಇಲ್ಲೇ ಇತ್ಕೊಂಡೆ ಇಬ್ಬರು ನಾನೇ ಸಾಕ್ತೀನಿ.
ಬೇಡ ಬೇಡ ಬೇಡ, ಇರೋದು ಬೇಕಾಗಿಲ್ಲ. ನಮ್ಗೆ 10 ಲಕ್ಷ ಪರಿಹಾರ ಕೊಡಬೇಕು. ಇವಾಗ ನಮ್ಮ ಅತ್ತೆ ಇರೋಕ್ಕೆ ಜಾಗ ಇಲ್ಲ. I mean ಎಲ್ಕೋಬೇಕು ಮಗುನ ಹಾಕೊಂಡು? ಎಲ್ಲಿಗೆ ಹೋಗ್ಬೇಕು ಹೇಳಿ ಮಗುನ ಹಾಕೊಂಡು? ಮಾಡೋದೆಲ್ಲ ಅನಾಹುತಗಳು ಮಾಡಿಬಿಟ್ಟು ಇವಾಗ ನೀನು ಇಲ್ಲಿ ನಾಟಕ ಆಡ್ತಾ ಇದೀಯಾ? ನಡಿ ಪೊಲೀಸ್ ಸ್ಟೇಷನ್ಕ, ನಡಿಯಯ್ಯ ಪೊಲೀಸ್ ಸ್ಟೇಷನ್ಕ.
ಏನೋ ತಪ್ಪಾಗೋಯ್ತು, ಆಗಿದ್ದಾಗೋಯ್ತು. ಇವಳನ್ನ ನಾನೇ ಸಾಕ್ತೀನಿ. ಇಲ್ಲೇ ಯಾವ್ದನ ಬಾಡಿಗೆ ಮನೆ ಮಾಡಿ ಇಟ್ಬಿಟ್ಟು ನಾನೇ ಸಾಕ್ತೀನಿ.
ಆವಾಗೇ ಅಷ್ಟು ಮೋಸ ಮಾಡಿಬಿಟ್ಟು ಓಡ್ ಬಂದ ನನ್ನ ಮಗನು ಇವಾಗ ಸಾಕ್ತೀಯ ನೀನು? ಸಾಕ್ತೀಯ ನೀನು? ಹಾಂ?
ಇಲ್ಲ, ದೇವರಣೆಗೂ ಸಾಕ್ತೀನಿ, ಸಾಕ್ತೀನಿ ನಾನು. ಇಲ್ಲೇ ಬಿಟ್ಬಿಟ್ಟು ಹೋಗ್ರಿ. ರೀಟಾ, ನನ್ನ ಮಾತು ಕೇಳು. ನಾನು ದೇವರಣೆಗೂ ನಿನ್ನ ಸಾಕಂತೀನಿ, ನಾನು ನೋಡ್ಕೊಂತೀನಿ. ಇಲ್ಲ ಇಲ್ಲ, ನಾವು ಹೊಸ್ದಾಗಿ ಹೋಟ್ಲಾಗ ಕೆಲಸ ಮಾಡಿ ನಾನು ನಿನ್ನನ್ನು ಸಾಕ್ತೀನಿ. ಅವಳ ಜೊತೆಗೆ ಬೀರ್ಬೇಡ ನೀನು, ಸಪ್ರೇಟ್ ಮನೆ ಮಾಡ್ಕೊಂಡಿರೋ, ನಾನು ನಿನ್ನನ್ನು ಸಾಕ್ತೀನಿ.
ಅಯ್ಯೋ ಹೋಗ ನೀ ಮತ್ತ ಮುಚ್ಚೋಗ ಗೋವಾನಿ ಕಡು. ಎಂತ ತೆತ್ತ ಮಾಡ್ಬಿಟ್ಟು ನಮ್ ನಗುನ ಬೈಬಿಟ್ಟವ್ರೆ ಎಲ್ಲಾರು. ಅಯ್ಯೋ ಪಾಪ ನಮ್ ನಗು, ನಾನೇ ಬೈತೀನಿ ಮನ್ಯಾಗ, ಇವಾಗ ಎಲ್ಲಾರು ಬೈತವ್ರೆ. ನಂಗೆ ಅತ್ತಿ ಅತ್ತಿ ತಾತದೈತಪ್ಪ. ಕೆಳನ ಬೈನ ಹಂಗೆ ನೋಡ್ಕೊಂಡ್ ಬರ್ತೀನಿ ಇದು.
ಲೇ ಬೈಮ್ಸ ನಿಂತ್ಕೊಳ್ಳ ಲೈ, ಹೇಳೋದಲ್ಲ ಇವಾಗ ರಘು ಅಲ್ಲ ಈ ಅಪ್ಪನು ಅಂತ. ಇವಳೇನೋ ತಿರ್ಗಾ ಹೋಗ್ತಾರೇನೋ ಬೈನ ನೋಡ್ಕೊಂಬತ್ತಾಳಂತೆ. ಇವಳು ಅಟ್ಟುರ್ದೋಗ ಹೇಳು. ಸರಸ್ವತಮ್ಮ, ಹೋಗ್ ನೋಡ್ಕೊಂಡು ಬಂದ್ಬಿಡು. ಹ್ಞೂ, ಅಲ್ಲೇ ಇರ್ಬೇಡ ನೀನು, ಹಂಗೋಗಿ ಹಂಗೆ ನೋಡ್ಕೊಂಡು ಹಂಗೆ ಬಂದ್ಬಿಡು. ಲೇ, ನೀನು ಬಾಯಿ ಮುಚ್ಕೊಂಡಿರ, ಒಂದೋಗಿ ಇನ್ನೊಂದು ಆದದು. ಅದು ಸರಿ, ಅದು ಸರಿ. ಹ್ಞೂ, ಒಂದೋಗಿ ಇನ್ನೊಂದು ಆದದು ಯಾಕೆ ಬೇಕು? ಬೇಡ ಬಿಡು. ಹ್ಞೂ, ರಘು ಅಲ್ಲಂತೆ ನೋಡಿ ಈ ಅಪ್ಪನಂತೆ. ಹ್ಞೂ, ಈ ಅಪ್ಪನ ಹೆಸರು ಏನು ಸರಸ್ವತಮ್ಮ?
ಗೋವಾನಿ ಕಡು, ಗೋವಾನಿ ಕಡು.
ಹ್ಞೂ, ಅದೇ ಅದೇ, ಗೋವಾನಿಗರು.
ಬಿಟ್ಬಿಟ್ಟು ಹೋಗ್ರಪ್ಪ, ನಾನೇ ಸಾಕಂತೀನಿ.
ನಿನ್ನನ್ನು ನಂಬಕ್ಕಾಗಲ್ಲ, ನಡಿ ಪೊಲೀಸ್ ಸ್ಟೇಷನ್ಗೆ ಇತ್ತರ್ತಾಗ್ಲೆ. ಬದವ ಏನು ನೋಡ್ಕೊಂತೀನಿ ಅಂತ ಹೇಳ್ತಾವನಲ್ಲ ಈ ನಮ್ಮ ಮಾವನವನೇ. ನಮ್ಮ ಮಾವನ ಈ ಊರಿಗೆ ಏನು ನ್ಯಾಯ ಪಂಚಾಯತಿ ಎಲ್ಲ ಮಾಡ್ದು. ನಮ್ಮ ಮಾವನ ಕರೆಸ್ಬಿಟ್ಟು ನಮ್ಮ ಮಾವನ ಮುಂದೆ ಒಪ್ಪಿಸ್ಬಿಟ್ಟು ಆಮೇಲೆ ನೀವು ಹೋಗ್ರಿ. ಹ್ಞೂ, ಅಮ್ಮನ್ ಬೇಕಾದ್ರೆ ಮಗುನ ಕರ್ಕೊಂಬಂದು ಇವನ ಜೊತೆಗಿಲ್ಲಿ ಇವನ್ನ ನಂಬೋಕ್ಕಾಗಲ್ಲ. ಯಾರಿಗಾನ ಒಬ್ರಿಗೆ ಒಪ್ಪಿಸಬೇಕು, ಇಲ್ಲ ಪೊಲೀಸವ್ರಿಗೆ ಒಪ್ಪಿಸ್ಬೇಕು, ಇಲ್ಲ ನಮ್ಮ ಮಾವನ್ಗೆ ಒಪ್ಪಿಸ್ಬೇಕು. ಹ್ಞೂನಪ್ಪ, ಹಂಗೆ ಮಾಡು. ತಿರ್ಗಾ ಓಡ್ಗಿಡೋದ್ರೆ ಏನು ಕತೆ? ನನ್ಕೇನೋ ಪೊಲೀಸವ್ರಿಗೆ ಒಪ್ಸೋದೇ ಮೇಲನ್ಸ್ತದಮ್ಮ. ಪೊಲೀಸರೇನು ಯಾವಾಗಲೂ ಬಂದು ಕಾವಲಿತಾರ? ನಮ್ಮೂರಾಗ ಯಾರನ ಒಬ್ಬೊಬ್ರು ನೋಡ್ಕೊಂತ ಇದ್ದಾರೆ. ನಮ್ಮ ಮಾವನ ಜವಾಬ್ದಾರಿಗೆ ಒಪ್ಸಿದ್ರೆ ನೀವು ಪೊಲೀಸರು ಅಲ್ಲಿಂದ ಇಲ್ಲಿಗೆ ಬರ್ತಾರಾ?
ಊರಿ ಹಂಗೆ ಮಾಡ್ರಿ, ಶಾನ್ ಬೋಗ್ರಿಕ ಒಪ್ಸ್ರಿ, ಅವರು ಎಲ್ಲ ಸರಿ ಮಾಡ್ತಾರೆ. ಯಾರಾದ್ರೂ ಒಬ್ರು ನೋಡ್ಕೊಂತ ಇರ್ತಾರೆ. ಈ ಪೊಲೀಸರು ಅಂತಂದ್ರೆ ಅವ್ರು ಯಾವಾಗ ಬರ್ತಾರೆ ಯಾವಾಗ ಹೋಗ್ತಾರೆ, ಏನ್ ಕಾವಲೆ ಇರ್ತಾರಾ? ನಿಲ್ಸ ಕಣ್ಣೀರು ಅಲ್ಲ, ಇಂಥವ್ರು ಒಬ್ರು ಇದ್ಬಿಟ್ರೆ ಊರು ಉದ್ಧಾರ. ಹ್ಞೂ, ಇಂಥ ಚೆನ್ನಾಗಿದ್ರೆ.
ಅತ್ತೆ ಏನತ್ತೆ, ನೀ ಹೆಂಗೆ ಹೇಳ್ತೀವಿ ಹಂಗೆ.
ಇಲ್ಲೆಲ್ಲ ಇರೋಕ್ಕಾಗಲ್ಲಪ್ಪ, ಇಲ್ಲಿದ್ದು ಏನು ಕೆಲಸ ಮಾಡೋದಂತ? ಹಾಂ,
ಮತ್ತೆ ಇವಾಗ ಇನ್ನೇನು ಮಾಡ್ಬೇಕಂತಿದ್ದೀರಾ?
ಬೆಂಗಳೂರಿಗೆ ಹೋಗಿ ಅಲ್ಲೇ ಏನೋ ಕೆಲಸ ಮಾಡ್ಬೇಕಪ್ಪ, ಇಲ್ಲೇನು ಮಾಡೋದು? ಹೋಟ್ಲಾಗ ಅಂತ ಹೇಳ್ದವನಲ್ಲಮ್ಮ. ಈ ಹಳ್ಳಿ ನೋಡಿದ್ರೆ ಚಿಕ್ಕದಣ, ಯಾರು ಬರ್ತಾರೆ ನಾವು ಹೋಟ್ಲು ವ್ಯಾಪಾರಕ್ಕ? ಅಲ್ಲನ ಹಾಕಿದ್ರೆ ಏನೋ ಒಂದಷ್ಟು ವ್ಯಾಪಾರ ಆಗ್ತದೆ.
ಹಂಗಾದ್ರೆ ಇವಾಗ ಏನು ಮಾಡೋದಂತ?
ಇವನ್ ಕರ್ಕೊಂಡು ನಾನು ಬೆಂಗ್ಳೂರಿಗೆ ಹೋಗ್ತೀನಿ. ಇವನ ಆಟಗಳೆಲ್ಲ ನನಗೆ ತಿಳಿಯೋದು. ಇವನ ಆಡೋ ಆಟಗಳು ನೋಡಿ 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 ಸಾಕಾಗ್ಬಿಟ್ಟದೆ. ಇವನ್ಗೆ ಏನು ಮಾಡಬೇಕು ಅಂತ ನಂಗೆ ತಿಳಿಯೋದು.
ಇವಾಗ ಬೆಂಗಳೂರಾಗ ಹೋಗಿ ಎಲ್ಲಿರ್ತೀರತ್ತೆ? ಮನೆ ಲೀಸ್ಗೆ ಹಾಕಿದ್ದೀರಲ್ಲ, ಎಲ್ಲಿರ್ತೀರಾ ನೀವು?
ಯಾವ್ದಾರ ಒಂದು ಚಿಕ್ಕದ ಬಾಡಿಗೆ ಮನೆ ಮಾಡ್ಕೊಂಡಿರ್ತೀರಿ, ದುಡ್ಡು ಅಡ್ಜಸ್ಟ್ ಮಾಡಿದ್ಮೇಲೆ ಮನೆ ಬಿಡ್ಸ್ಕೊಂತೀನಿ.
ಓ ಹೇಳಯ್ಯ, ಏನು? ಇಲ್ಲ, ನಾನು ಇಲ್ಲೇ ಇರ್ತೀನಿ, ಇಲ್ಲೇ ಇರ್ತೀನಿ. ನಾನು ಬೆಂಗಳೂರಿಗೆಲ್ಲ ಹೋಗಲ್ಲ, ನಾನು ಇಲ್ಲೇ ಇರ್ತೀನಿ. ಸಾಕು ಸಿಟಿ ಜೀವನ ಸಾಕು, ನಾನು ಇಲ್ಲೇ ಇರ್ತೀನಿ. ಹೆಂಗಾದ್ರೂ ಮಾಡಿ ನಾನು ಸಾಕಂತೀನಿ. ನನ್ನ ನಂಬ್ರಿ, ಇವಾಗ ಒಂದು ಅವಕಾಶ ಕೊಡ್ರಿ. ಇವಾಗ ಇಲ್ಲೇ ಮದುವೆ ಆಗಿರೋದು ನೀನು?
Madam government school teacher. ಹ್ಞೂ, ಪಾಪ ಮೋಸ ಮಾಡಿ ಮದುವೆ ಆಗ್ಬಿಟ್ಟವನೆ. ಆಯಮ್ಮಂಗೂ ಒಂದು ಹೆಣ್ಣು ಮಗುವ.
ಆಯಮ್ಮನ ಕತೆ ಏನು ಮಾಡ್ತೀಯಾ? ಹಾಂ, ಅವಳು ಅವಳನ್ನ ಸಾಕಂತಾಳೆ, ಅವಳಿಗೆ ಗೌರ್ಮೆಂಟ್ ಕೆಲಸ, ಅವಳ ಜೀವನ ಅವಳು ಮಾಡ್ಕೊಂತಾಳೆ. ನಿಮ್ಮ ಅತ್ತೆನ ನಾನು ಇಲ್ಲೇ ನೋಡ್ಕೊತೀನಿ. ಅವಳು ಒಪ್ಪಿದ್ರೆ ಇಬ್ಬರು ಜೊತೆಗೆ ಇರಲಿ, ಇಲ್ಲ ಅಂತಂದರೆ ಬೇರೆ ಮನೆ ಮಾಡಿರ್ತೀನಿ. ಆಗಿದ್ದಾಗೋಯ್ತು, ಇನ್ನು ಸಿಟಿ ಜೀವನ ನನಗೆ ಬೇಕಾಗಿಲ್ಲ. ನಾನು ಈ ಹಳ್ಳಿ ಒಳಗೆ ಏನೋ ಒಂದು ಕೆಲಸ ಮಾಡ್ಕೊಂಡಿರ್ತೀನಿ.
ಇಲ್ಲೇನು ಮಾಡ್ತೀವಿ ಚಿಕ್ಕಳ್ಳಿನಾಗ?
ನೋಡೋ, ನೀನು ಎಲ್ಲಿ ಕಣ ಕರ್ಕೊಂಡೋಗು, ನಾನು ಹೇಳೋದಿಷ್ಟೇ. ನಾನು ಹಳ್ಳಿ ಒಳಗೆ ಏನಾರ ಕೆಲಸ ಮಾಡ್ಕೊಂಡಿರ್ತೀನಿ. ನಾನಂತೂ ಸಿಟಿಗಿನ್ ಬರಲ್ಲ.
ಹಿಂಗೆ ಹೇಳ್ಬಿಟ್ಟು ತಿರ್ಗಾ ಗೋವಾ ಕೊಡೋದ್ರೆ ಏನು ಮಾಡಬೇಕು? ಏನು ಮಾಡ್ಬೇಕು ಹೇಳೋ?
ಇಲ್ಲ, ಇನ್ನು ಹೋಗಲ್ಲ. ಯಾವ ಗೋವಾನೂ ಬೇಡ, ಯಾವ ಡೆಲ್ಲಿನೂ ಬೇಡ. ನಾನು ಇಲ್ಲೇ ಇರ್ತೀನಿ. ನನ್ನ ಜೊತೆಗೆ ಇರಂಗಿದ್ರೆ ಇರು. ನಾನು ಹೇಳೋದೆಲ್ಲ ಹೇಳಿದ್ದೀನಿ, ನಿನ್ನ ಇಷ್ಟ ಅದ್ರ ಮೇಲೆ.
ಏ ಬಂದ್ರಪ್ಪ, ಅವ್ನು ಎಷ್ಟು ಹೇಳಿದ್ರು ಅಷ್ಟೇ. ನಮ್ಮ ಮಾವನ್ಗೆ ಹೋಗ್ಬಿಟ್ರ ನೀನು ಹೋಗಪ್ಪ, ಹೋಗಿ ನಿನ್ನ ಪಾರ್ಕ್ ನೀನು ಹೋಗ್ರಿ. ನೇತ್ರಮ್ಮ. ಹ್ಞೂ ಸರಿ ಕೃಷ್ಣಣ್ಣ, ಆಯಿತು. ಕರ್ಕೊಂಡು ನಡಪ್ಪ, ಕರ್ಕೊಂಡು ನಡಿ. ನಮ್ಮ ಮಾವನ್ ಎಲ್ಲಿದ್ರು ನಾನು ಬತ್ತಾಗ ಮನೆ ಹತ್ರ ಕರ್ಕೊಂಬರ್ತೀನಿ. ಇವ್ ನನ್ನ ಮನೆ ಹತ್ರ ಕರ್ಕೊಂಡು ನಡಿ.
ಏಯ್ ನಡಿಯ, ನಿನ್ನ ನಂಬಕ್ಕಾಗಲ್ಲ ನಡಿಯ, ನೀನು ಡೂಪ್ಲಿಕೇಟ್ ನನ್ನ ಮಗ ನೀನು. ನಡಿ, ಶಾನ್ ಬಗ್ರು ಕೊಪ್ಸ್ಬಿಟ್ಟು ಓದ್ತೀನಿ ನಡಿ. ನಮಗೂ ಸಂಸಾರ ಅದಪ್ಪ, ನಮಗೂ ಮಕ್ಕಳು ಮರಿಯವೇ. ನೀನು ಹುಟ್ಟಿಸಿರೋ ನಿನ್ನ ಮಗನ ನಾವು ಸಾಕಕ್ಕೆ ರೆಡಿ ಇಲ್ಲ. ಇಲ್ಲ ಇಲ್ಲ, ನಾನು ಅನಾಥಾಶ್ರಮಕರ ಕೊಟ್ಬಿಡು, ಹೋಗ್ಲಿ ಎತ್ಕೊಂಡೋಗೆ. ನಾನೇ ಕೊಡಲಿ ನನ್ನ ಮಗನ್ನ ಅನಾಥಾಶ್ರಮಕ? ಮತ್ತೆ ಬಿಟ್ಬಿಟ್ಟು ಬಂದಿದ್ಯಾಕ? ಏನೋ ಹಿಂಗೆ ದುರ್ಬುದ್ಧಿ, ಏನು ಮಾಡೋಕ್ಕಾಗಲ್ಲ. ಇವಾಗ ಹೇಳ್ತಾ ಇದ್ದೀನಲ್ಲ ನಾನು ಸಾಕ್ತೀನಿ ಅಂತ. ಅವಳು ಎಲ್ಲಿನಾಗ ಇರೋಕ್ಕೆ ಇಷ್ಟ ಇರಂಗಿದ್ರೆ ಇರಲಿ, ಇಲ್ಲ ಅಂತಂದ್ರೆ ಅವಳು ಪಾಡು. ನಾನು ಈ ಬೆಂಗಳೂರು ಪೇಟೆ ಅವು ಇವು ನಾನು ಹೋಗೋಕ್ಕಾಗಲ್ಲ, ನನ್ನ ಕೈಲಿ ಆಗಲ್ಲ.
ಏನತ್ತೆ? 2 ದಿವಸ ನೋಡ್ರಪ್ಪ, ನೋಡ್ರಿ ದುಡ್ಕೋದೇಕ. 2 ದಿವಸ ನೋಡ್ರಿ, ಆಮೇಲೆ ಮುಂದಿನ ಮಾತು. ಅದೇ ಕರ್ಕೊಂಡು ನಡಿ, ನಮ್ಮ ಮಾವನ ಹತ್ರ ನಂಗೆ ನಮ್ಮ ಮಾವನ್ ಕರ್ಕೊಂಬರ್ತೀನಿ ನಡಿ, ಎಲ್ಲ ಮನೆ ಹತ್ರಕ್ಕ. ಏ ಭದ್ರಪ್ಪ, ಕರ್ಕೊಂಡು ನಡಿಯ, ನೇತ್ರಮ್ಮ ನಡಿ.
ಏಯ್ ನಡಿಯ ನಡಿಯ, ಆಯಮ್ಮನು ಬರಲಿ ನಡಿ ಮೇಡಮ್ನು. ಅದೇನು ಮಾತಾಡ್ತಾಳ ಮಾತಾಡಿರಿ, ಆಯಮ್ಮನು ಕರೆಸ್ತೀನಿ.
ಕೃಷ್ಣಣ್ಣ. ಹಾಂ
ಮೇಡಮ್ ನನಗೆ 5 ನಿಮಿಷ ಬರೋಕ್ಕೆ ಹೇಳ್ಬಿಡಪ್ಪ ಹಂಗೆ. ಆಯಮ್ಮನ ಏನು ಹೇಳ್ತಾಳೆ ನೋಡೋಣ.
ಹ್ಞೂ ಸರಿ ಸರಿ ಆಯಿತು. ಮುಂದುವರಿಯುವುದು.